ಓಂ ಶ್ರೀ ವೀತರಾಗಾಯ ನಮಃ. ನನ್ನ ಹೆಸರು ತನುಶ್ರೀ ವಿಜಯ್ ಜಗಣ್ಣನವರ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಗ್ರಾಮ ಮಂಟಗಣಿ, ತಾಲೂಕು ಸವಣೂರು, ಜಿಲ್ಲೆ ಹಾವೇರಿ. ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ, ಮೈತ್ರಿಯಿಂದ ಪ್ರಗತಿ, ತ್ಯಾಗದಿಂದ ಸಿದ್ಧಿ. ವಿಷಯ ಭಗವಾನ್ ಬಾಹುಬಲಿಯ ಬಗ್ಗೆ ಎನ್ನ ಮನಸ್ಸಿಗೆ ನೆನಪನ್ನಾಗಾದರೂ ಕೊಟ್ಟು ಭಿನ್ನಾಣದಿಂದ ಸ್ತುತಿಗೈದು ಪೊಗಳುವೆ. ಚಿನ್ನ ಮೂರುತಿಯ ಸರ್ವಜ್ಞ ಭಗವಾನ್ ಆದಿನಾಥರ ಜಿನರನ್ನು, ಪೂಜ್ಯ ಮಾತಾಪಿತ ಗುರು ಹಿರಿಯರನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ತಾವೆಲ್ಲರೂ ಸಾಕ್ಷಾತ್ ಭಗವಾನ್ ಬಾಹುಬಲಿಯ ಸ್ವರೂಪ ಎಂದು ತಿಳಿದು ತಮಗೆಲ್ಲರಿಗೂ ಜೈ ಜಿನೇಂದ್ರಗಳು. ಭಗವಾನ್ ಬಾಹುಬಲಿಯ ಬಗ್ಗೆ ನನ್ನ ಅಲ್ಪ ಮಟ್ಟಿಗೆ ತಿಳಿದಷ್ಟು ಹೇಳ ಬಯಸುತ್ತೇನೆ. ಮೂರನೇ ಕಾಲದಲ್ಲಿ, ಅಂದರೆ ವರ್ತಮಾನ ಕಾಲದಲ್ಲಿ, ಈ ಲೋಕದಲ್ಲಿ ಜಂಬೂದ್ವೀಪ ಭರತ ಕ್ಷೇತ್ರದ ಭಾರತ ದೇಶದಲ್ಲಿ ಅಯೋಧ್ಯೆ ನಗರವಿದೆ. ಆ ನಗರವನ್ನು ಆದಿಪುರುಷ ಭಗವಾನ್ ಆದಿನಾಥರು ಆಳುತ್ತಿದ್ದರು. ಭಗವಾನ್ ಆದಿನಾಥರಿಗೆ ಯಶಸ್ವಿತಿ, ಸುನಂದ ಎಂಬ ಇಬ್ಬರು ಧರ್ಮ ಪತ್ನಿಯರಿದ್ದರು. ಯಶಸ್ವಿತಿಗೆ ಭರತ ಮೊದಲಾದ 100 ಜನ ಪುತ್ರರು ಹಾಗೂ ಬ್ರಹ್ಮೆ ಎಂಬ ಪುತ್ರಿಯು ಜನಿಸಿದಳು. ಹಾಗೆ ಸುನಂದಾಳಿಗೆ ಬಾಹುಬಲಿ ಎಂಬ ಪುತ್ರ, ಸುಂದರಿ ಎಂಬ ಪುತ್ರಿಯು ಜನಿಸಿದಳು. ಮೂರನೇ ಜ್ಞಾನಧಾರಿ ಭಗವಾನ್ ಆದಿನಾಥರು ತಮ್ಮ ಪುತ್ರ ಪುತ್ರಿಯರಿಗೆ ಸರ್ವಗುಣ ಮತ್ತು ಕಲಿಕೆಗಳಲ್ಲಿ ಪ್ರವೀಣರಾಗಿದ್ದರು. ಬ್ರಹ್ಮಿಗೆ ಬ್ರಹ್ಮಲಿಪಿ ಮತ್ತು ಸುಂದರಿಗೆ ಅಂಕವಿದ್ಯೆಯನ್ನು ಕಲಿಸಿದ್ದರು. ಇನ್ನುಳಿದ ಪ್ರಜೆಗಳಿಗೆ ಸಾಮಾನ್ಯವಾಗಿ ಸಹ ಅಶಿ ಕೃಷಿ, ಶಿಲ್ಪಕಲೆ ವಿದ್ಯೆ ಮತ್ತು ವಾಣಿಜ್ಯದ ವಿದ್ಯೆಯನ್ನು ನೀಡಿದ್ದರು. ಅಯೋಧ್ಯೆ ಭರತ ಮತ್ತು ಬಾಹುಬಲಿಯ ಇವರು ಋಷಭ ದೇವರಂತೆ ಮಹಾ ತೇಜಸ್ವಿ ಆಗಿದ್ದರು. ತಮ್ಮೆಲ್ಲ ಸಹೋದರ ಸಹೋದರರೊಡನೆ ಪ್ರೀತಿ ವಿಶ್ವಾಸದಿಂದಿದ್ದರು. ಆದ್ದರಿಂದ ಅಂದಿನಿಂದ ಇಂದಿನವರೆಗೆ ಅವರ ಗಾಯೆ ಜೀವಂತ ಇವೆ. ಅಯೋಧ್ಯೆ ವಿಶಾಲ ರಾಜ್ಯದ ಸುಸಂಘಟನೆ ಹಾಗೂ ಶಾಂತಿ ದೃಷ್ಟಿಯಿಂದ ಭರತನಿಗೆ ಯುವರಾಜ ಪದವಿಯನ್ನು, ಕೆಲವರಿಗೆ ಮಹಾಮಂಡಲೇಶ್ವರ ಪದವಿಯನ್ನು ಹಾಗೂ ಬಾಹುಬಲಿಗೆ ಪೌದನಪುರದ ನರೇಶನನ್ನಾಗಿ ಮಾಡಲಾಯಿತು. ಹೀಗೆ ಇನ್ನುಳಿದ ಪ್ರಜೆಗಳಿಗೆ, ಅನ್ಯ ಪುತ್ರಿಯರಿಗೂ ಸ್ಥಾನಮಾನ ನೀಡಲಾಯಿತು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ವಿರಾಮ ನೀಡುತ್ತೇನೆ. ಎಲ್ಲರಲ್ಲಿ ತಪ್ಪಿದ್ರೆ ಕ್ಷಮಿಸಿ.